ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಪವರ್ ಯೂಟ್ಯೂಬ್ ಚಾನಲ್ ವತಿಯಿಂದ ಕೋಲಾರ ಕೈ ಕಲಹಕ್ಕೆ ಹೈಕಮಾಂಡ್ ಮದ್ದು ಹರಿದಿದೆ. ಅಚ್ಚರಿ ಅಭ್ಯರ್ಥಿಯಾಗಿ KV gautam ಕಣಕ್ಕೆ. ಕೋಲಾರ ಕ್ಷೇತ್ರ ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಲ್ಲಿ ಪಕ್ಷದ ಟಿಕೆಟ್ಗಾಗಿ ರಂಪಾಟ ನಡೆಯುತ್ತಿದೆ. ಸಚಿವ KH Muniyappa ಹಾಗೂ ಮಾಜಿ ಸ್ಪೀಕರ್ R ramesh kumar ಎರಡು ಬಣಗಳ ಬದಿಗೆ ಸರಿಸಿ Congrees ಹೈಕಮಾಂಡ್ ಹೊಸ ಮುಖ KV gautam ಅವರನ್ನು ಅಭ್ಯರ್ಥಿಯಾಗಿ ಘೋಷಿಸಿದೆ. ಜಿಲ್ಲೆಯ ನಾಯಕರ ನಡುವೆ ಕಾಲೆಳೆದಾಟದಲ್ಲಿ ಎರಡೂ ಗುಂಪಿಗೆ ಸಂಬಂಧವಿಲ್ಲದ ಯುವ ಮತ್ತು ಉತ್ಸಾಹಿ ಗೌತಮ್ಗೆ ಟಿಕೆಟ್ ಅದೃಷ್ಟ ಒಲಿದಿದೆ. ವಿಶೇಷವೆಂದರೆ ಈ ಬೆಳವಣಿಗೆಯಿಂದ ಸಚಿವ ಮುನಿಯಪ್ಪ ಅಳಿಯ ಚಿಕ್ಕಪೆದ್ದಪ್ಪನಿಗೆ ಟಿಕೆಟ್ ತಪ್ಪಿತಲ್ಲ ಎಂಬ ಸಮಾಧಾನ ರಮೇಶ್ ಕುಮಾರ್ ಬಣಕ್ಕೆ ಸಿಕ್ಕಿದೆ. ಮತ್ತೊಂದೆಡೆ ಟಿಕೆಟ್ ಕುಟುಂಬದ ಕೈತಪ್ಪಿದರೂ ಪಕ್ಷದ ಎದುರಾಳಿಗಳು ಬಯಸಿದಂತೆ ಬಲಗೈ ಸಮುದಾಯಕ್ಕೆ ಅವಕಾಶ ಸಿಗಲಿಲ್ಲ ಎಂಬ ಅಸಮಾಧಾನ ಮುನಿಯಪ್ಪನಿಗೆ ಆಗಿದೆ. ಈ ಮೀಸಲು ಕ್ಷೇತ್ರದಲ್ಲಿ Congrees ಅಭ್ಯರ್ಥಿಯಾಗಿ ಆಯ್ಕೆಯಾಗಿರುವ ಗೌತಮ್ ಪರಿಶಿಷ್ಟ ಎಡಗೈ ಸಮುದಾಯಕ್ಕೆ ಸೇರಿದವರು. ಮುನಿಯಪ್ಪ ಅಳಿಯನಿಗೆ ಟಿಕೆಟ್ ಕೊಟ್ಟರೆ ರಾಜೀನಾಮೆ ನೀಡುವುದಾಗಿ ರಮೇಶ್ ಕುಮಾರ್ ಬಣದ ಜಿಲ್ಲೆಯ ಸಚಿವರು ಬೆದರಿಕೆ ಹಾಕಿದ್ದರು. ಹಲವು ನಾಯಕರ ಕುಟುಂಬಗಳಿಗೆ ಪಕ್ಷ ಟಿಕೆಟ್ ನೀಡದಿರುವ ಕಾರಣ ನಾನು ಅಳಿಯನಿಗೆ ಟಿಕೆಟ್ ಕೇಳಿದ್ದು, ಅವಕಾಶ ಕೊಟ್ಟರೆ ಗೆಲ್ಲಿಸಿಕೊಂಡು ಬರುವೆ ಎಂದು ಮುನಿಯಪ್ಪ ಪಟ್ಟು ಹಿಡಿದಿದ್ದರು. ಹಲವು ಸುತ್ತಿನ ಸಂಧಾನದ ಬಳಿಕವೂ ಗೊಂದಲ ಪರಿಹಾರದ ಸೂಚನೆ ಸಿಗದೆ ಅಭ್ಯರ್ಥಿ ಆಯ್ಕೆ ಬಿಕ್ಕಟ್ಟು ಮುಂದುವರೆದಿತ್ತು. ಅಂತಿಮವಾಗಿ ಎರಡು ಗುಂಪಿಗೆ ಸಂಬಂಧವಿಲ್ಲದ ವ್ಯಕ್ತಿಗೆ ಟಿಕೆಟ್ ನೀಡುವುದರ ಮೂಲಕ ಗೆಲ್ಲಿಸಿಕೊಂಡು ಬರುವಂತೆ ಉಭಯ ಬಣಗಳಿಗೆ ಹೈಕಮಾಂಡ್ ಟಾಸ್ಕ್ ನೀಡಿದೆ. ಸೋತು ಗೆದ್ದ ರಮೇಶ್ ಕುಮಾರ್ ಬಣ. ಮುನಿಯಪ್ಪ ಕುಟುಂಬಕ್ಕೆ ಟಿಕೆಟ್ ಕೊಡಬಾರದು ಎಂದು ರಮೇಶ್ ಕುಮಾರ್ ಬಣದ ಸಚಿವ ಡಾ. MC Sudhakar, ಶಾಸಕರಾದ ಕೊತ್ತೂರು ಮಂಜುನಾಥ್, KY Nanjundegowda, ಮೇಲ್ಮನೆ ಸದಸ್ಯ ನಜೀರ್ ಅಹಮದ್ ಹಾಗೂ ಅನಿಲ್ ಕುಮಾರ್ ಬಿಗಿಪಟ್ಟು ಹಿಡಿದಿದ್ದರು. ಈ ಬೇಡಿಕೆಗಾಗಿ ರಾಜೀನಾಮೆ ಪ್ರಸ್ತಾವನೆ ಸಹ ಮಾಡಿದ್ದರು. ಸಿಎಂ ಸಂಧಾನದ ಬಳಿಕ ಪರಿಶಿಷ್ಟ ಬಲಗೈ ಹಾಗೂ ಎಡಗೈ ಯಾರಾದರೂ ಸರಿ ಮುನಿಯಪ್ಪ ಕುಟುಂಬದ ಹೊರತಾಗಿ ಟಿಕೆಟ್ ಕೊಡಿ ಎಂದಿದ್ದರು. ಈ ಆಗ್ರಹಕ್ಕೆ ಪಕ್ಷ ಜೈ ಅಸ್ತು ಎಂದು ರಮೇಶ್ ಕುಮಾರ್ ಬಣಕ್ಕೆ ಸಮಾಧಾನ ತಂದಿದೆ. ಗೌತಮ್ ಯಾರು? 49ರ ಹರೆಯದ ಗೌತಮ್ ಕಳೆದ 20 ವರ್ಷಗಳಿಂದ ಕಾಂಗ್ರೆಸ್ನಲ್ಲಿ ಸಕ್ರಿಯವಾಗಿ ಗುರುತಿಸಿಕೊಂಡಿದ್ದಾರೆ. ಪ್ರದೇಶ ಯುವ ಕಾಂಗ್ರೆಸ್ ಕಾರ್ಯದರ್ಶಿಯಾಗಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾಗಿ, ಡಿಸಿಸಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಗೌತಮ್ ತಂದೆ ವಿಜಯ್ ಶಂಕರ್ ಕೂಡ ಕಾಂಗ್ರೆಸ್ ನಾಯಕರಾಗಿದ್ದು, ಅವರು ಬೆಂಗಳೂರಿನ ಮಾಜಿ ಮೇಯರ್ ಸಹ ಹೌದು. ಟಿಕೆಟ್ಗೆ ಬಿಗಿಪಟ್ಟು ಹಿಡಿದ ಮುನಿಯಪ್ಪ. 7 ಬಾರಿ ಸಂಸದರಾಗಿ, 10 ವರ್ಷ ಕೇಂದ್ರ ಸಚಿವರಾಗಿ ಸುದೀರ್ಘ ಅನುಭವವಿದೆ. ಶಿಫಾರಸು ಮಾಡಿದವರಿಗೆ ಟಿಕೆಟ್ ಕೊಟ್ಟರೆ ಗೆಲ್ಲಿಸಿಕೊಂಡು ಬರತಕ್ಕಂಥ ವಿಶ್ವಾಸ ತಮಗಿದೆ ಎಂದು ಹೈಕಮಾಂಡ್ ಮಟ್ಟದಲ್ಲಿ ತಮ್ಮ ಪ್ರಭಾವ ಬಳಸಿ ಅಳಿಯನಿಗೆ ಟಿಕೆಟ್ ಕೊಡಿಸಲು ಶತಪ್ರಯತ್ನ ನಡೆಸಿದರು. ಆದರೆ ಜಿಲ್ಲೆಯ ಬಹುಪಾಲು ನಾಯಕರ ನಿಲುವು ಬೇರೆಯಾಗಿದ್ದ ಕಾರಣ ಮುನಿಯಪ್ಪ ಟಿಕೆಟ್ ಒತ್ತಾಯ ಆಸೆ ಈಡೇರಲಿಲ್ಲ.
ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯದ ಲೆಕ್ಕಾಚಾರದಲ್ಲಿ ಬಿಜೆಪಿ ಪರಿಶಿಷ್ಟ ಎಡಗೈ ಸಮುದಾಯದ ಇಬ್ಬರಿಗೆ ಟಿಕೆಟ್ ಕೊಟ್ಟಿದ್ದು, ಚಿತ್ರದುರ್ಗದ ಚಂದ್ರಪ್ಪ ಅವರಿಗೆ ಮಾತ್ರ ಕಾಂಗ್ರೆಸ್ ಟಿಕೆಟ್ ನೀಡಿತು. ಆದ್ದರಿಂದ ಹೆಚ್ಚಿನ ಜನಸಂಖ್ಯೆ ಇರುವ ಪರಿಶಿಷ್ಟ ಎಡಗೈಗೆ ತಪ್ಪು ಸಂದೇಶ ರವಾನೆ ಆಗಬಾರದು ಎಂಬ ಲೆಕ್ಕಾಚಾರದಿಂದ ಕೋಲಾರದಲ್ಲಿ ಗೌತಮ್ಗೆ ಅವಕಾಶ ನೀಡಲಾಗಿದೆ. ಸುನಿಲ್ ಬೋಸ್, ರಾಧಾಕೃಷ್ಣ ದೊಡ್ಡಮನಿ ಮತ್ತು ರಾಜು ಅಲಗೂರ್ ಬಲಗೈ ಸಮುದಾಯದವರಾಗಿದ್ದಾರೆ. ಹೀಗಾಗಿ ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯ ಲೆಕ್ಕಾಚಾರದಲ್ಲಿ ಅಳೆದು ತೂಗಿ ಟಿಕೆಟ್ ಅಂತಿಮಗೊಳಿಸಿದೆ. ರಮೇಶ್ ಕುಮಾರ್ ಮತ್ತು ಪರಮೇಶ್ವರ್ ಎರಡೂ ಬಣಗಳಿಗೆ ಗೌತಮ್ ಅವರನ್ನು ಗೆಲ್ಲಿಸಿಕೊಂಡು ಬರುವಂತೆ ಹೈಕಮಾಂಡ್ ಆದೇಶ ಹೊರಡಿಸಿದೆ. ಧನ್ಯವಾದಗಳು ಸ್ನೇಹಿತರೆ.